Agni, forever on fire.
ಮುಖ್ಯಮಂತ್ರಿ ಹೇಳಿದ್ದಾರೆ. ಈಗ ಅವರು ಅಡ್ಜರ್ನ್ಮೆಂಟ್ ಮೋಷನ್ ಬಿಟ್ಟಿದ್ದಾರೆ. ನಮ್ದು ಇಲ್ಲೇನು ಮುಚ್ಚಿಡುವಂತ ಪ್ರಶ್ನೆ ಏನಿಲ್ಲ. ಅವ್ರೇನ್ ಕೊಟ್ಟಿದ್ದಾರೆ, let they discuss, let they discuss. ಅದೇನು ತಪ್ಪೇನಿಲ್ಲ. ನೀವೇನ್ ಬೇಕಾದ್ರೂ ಪ್ರಸ್ತಾವನೆ ಮಾಡಿ. Government is there, we are ready to discuss, we are ready to reply. Whatever allegation you wanted to do on us, you do it. We are there to reply to you. We don't mind on that.
ಅಲ್ಲ, ಈಗ
We will do it. But ಏನಪ್ಪಾ ಅಂತಂದ್ರೆ, ಈ ಕ್ವಶನ್ ಅವರ್ ಪದ್ಧತಿನ ನಾವು ನಿಲ್ಸೋದ್ ಬೇಡ. Let the members enjoy the question hour. ಅವ್ರೇನೋ ಪ್ರಾಬ್ಲಮ್ ಬಂದಿರ್ತಾರೆ, ಒಂದ್ ಗಂಟೆ, ವಿತ್ ಇನ್ ಒನ್ ಅವರ್ ಬೇಕಾದ್ರೆ ನೀವು ಕ್ಲೋಸ್ ಮಾಡಿ.
ಈಗ ಬೇಗ ಬೇಗ ಪ್ರಶ್ನೆ. ಈಗ
ಒಂದ್ ಗಂಟೆ ನೀವು ಕ್ಲೋಸ್ ಮಾಡಿ.
ಇಲ್ಲ ಅಧ್ಯಕ್ಷರೇ, ಅವರು ಒಪ್ಪಿಗೆ ಕೊಟ್ಟಿದ್ದಾರೆ.
Do it, we will do it, will do it.
ಮಾನ್ಯ ಉಪಮುಖ್ಯಮಂತ್ರಿಗಳು ನಾವು ಚರ್ಚೆಗೆ ಇದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಾವು ಚರ್ಚೆಗೆ ಏನು ತಡೆ ಮಾಡಲ್ಲ, ನಾವು ಚರ್ಚೆಗೆ ಅವಕಾಶ ಮಾಡಿಕೊಡ್ತೀರಿ ಅಂತ.
ಈಗ ನಾನೊಂದು ಹೇಳ, ಪ್ರತಿಪಕ್ಷ ನಾಯಕರೇ, ನಾನೊಂದು
ಆ ಭರವಸೆ ಮೇರೆಗೆ, ನಿಮ್ಮ ಭರವಸೆ ಮೇರೆಗೆ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಭರವಸೆ ಮೇರೆಗೆ ನಾನು ಈ ಪ್ರಶ್ನೋತ್ತರ ಆದ ತಕ್ಷಣ ನಮಗೆ ನಿಲುವಳಿಗೆ ಅವಕಾಶ ಮಾಡಿಕೊಡ್ತೀನಿ.
ಪ್ರತಿಪಕ್ಷ ನಾಯಕರೇ, ಮಿತ್ರರೇ, ನಾನಿರುವುದೇ ನಿಮಗಾಗಿ. ಈಗ ಪ್ರಶ್ನೆ ಸ್ಟಾರ್ಟ್ ಆಗ್ಲಿ, ಪ್ರಶ್ನೆ ಸ್ಟಾರ್ಟ್ ಆಗ್ಲಿ.
ಮಾನ್ಯ ಅಧ್ಯಕ್ಷರೇ, ಕಾನೂನು ರೀತಿಯ ಚರ್ಚೆಗೆ ಅವಕಾಶ ಇಲ್ಲ.
ನಾನು ಇರುವುದೇ ನಿಮಗಾಗಿ.
ಅಡ್ಜರ್ನ್ಮೆಂಟ್ ಮೋಷನ್ ಕೊಡಕ್ ಬರಲ್ಲ. Because ಈಗಾಗಲೇ ನಾವು SIT ತಯಾರು ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ.
ಮತ್ತಿದು ಯಾಕೆ ಗಂಟೆ
ಸುಮಾರು ಮುಕ್ಕಾಲು ಭಾಗದಷ್ಟು ತನಿಖೆ ಮುಗಿದಿದೆ. ಈ ಹಂತದಲ್ಲಿ ಚರ್ಚೆ ಮಾಡಬೇಕು ಅಂತಕ್ಕಂಥದ್ದು ಕಾನೂನು ರೀತಿ ಬರಲ್ಲ.
ಅಧ್ಯಕ್ಷರೇ, ಇದೊಂದು ಅಡ್ಡರಾಗ. ಮೊದ್ಲೈತಲ್ಲ ನಡಿತೈತಿ, ಚರ್ಚೆಗೆ ಅವಕಾಶ ಅಂತ ಹೇಳ್ತಾರೆ, ಈಗ ಮತ್ತೆ ಅಡ್ಡರಾಗ ತೆಗಿತಿದ್ದಾರೆ.
ಆದ್ರೂ ಈ ರಾಜ್ಯದ ಜನರಿಗೆ ಸರಿಯಾದಂತ ಮಾಹಿತಿ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಚರ್ಚೆ ಮಾಡಲಿಕ್ಕೆ ಒಪ್ಕೊಳ್ತೇವೆ. ಆದ್ರೆ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಮಾಡ್ಲಿ.
ಕ್ವಶನ್ ಬಾಬಾ ಸಾಹೇಬ್ ಪಾಟೀಲ್ ಕಿತ್ತೂರ್.
ವೀರಯಿಂದ ಹೇಳಪ್ಪ, ವೀರಯಿಂದ ಹೇಳ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ
ಬಾಬಾ
ಅರೆಸ್ಟ್ ಆಗಿದಾರಲ್ಲ ಹೇಳ್ರಿ
ಸಭಾಧ್ಯಕ್ಷರೇ,
ಸಾಹೇಬ್ ಪಾಟೀಲ್ ಕಿತ್ತೂರ್ ಅರ್ಗ ಕೂತ್ಕೊಳ್ಳಿ,
ಅವ್ರನ್ನ. ವೀರಯ್ಯನ ಅರೆಸ್ಟ್ ಆಗಿದೆ, 2 ಸರಿ MLC ಆಗಿದ್ದ ನಿಮ್
ಚುಕ್ಕೆ ಗುರುತಿನ ಪ್ರಶ್ನೆ
ದಯವಿಟ್ಟು
ಪಾರ್ಟಿಯವರು,
50 ಮಾನ್ಯ ಕಂದಾಯ
ಕೂತ್ಕೊಳ್ಳಿ.
ಹೇಳಿ ಅದನ್ನ.
ಸಚಿವರಿಗೆ.
ಬಾಬಾ ಸಾಹೇಬ್ ಕಿತ್ತೂರ್. ಅಶ್ವಥ್ ಅವ್ರು ಯಾಕೆ
ಭೂಮಾಪನ ಇಲಾಖೆ
ಎಲ್ಲ ತಪ್ಪು
ನಿಲ್ತೀರಿ?
ಸಹಾಯಕ ನಿರ್ದೇಶಕರ ಕಚೇರಿಯನ್ನು ಚೆನ್ನಮ್ಮ ಕಿತ್ತೂರಲ್ಲಿ ಯಾವಾಗ ಪ್ರಾರಂಭ ಮಾಡಲಾಗುವುದು?
ಮಾಡಿದವರೆಲ್ಲ ಅರೆಸ್ಟ್, ನಿಮ್ಮನ್ನು ಅರೆಸ್ಟ್
ಈ ಕಚೇರಿ ಪ್ರಾರಂಭಿಸಲು ವಿಳಂಬವಾಗಲು ಕಾರಣಗಳೇನು?
ಕಂದಾಯ ಸಚಿವರು.
ಅಡ್ಜಸ್ಟ್ಮೆಂಟ್ ಬೇಕಾಗಿಲ್ಲ.
ಅವ್ರು ಕೊಡಬೇಕು, ಕ್ವಶನ್ ಮಾಡಿದವರು.
ನಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು, ನಿಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು.
ಮಿಸ್ಟರ್ ಯತ್ನಾಳ್ ಅವರೇ, ನೀವು ಸೀರಿಯಸ್ ಮಿನಿಸ್ಟರ್ ಆಗಿದ್ದೀರಿ, ನಿಮ್ಗೆ ಸೀರಿಯಸ್ನೆಸ್ ಇಲ್ವಲ್ರಿ?
ಅಲ್ಲ ಸರ, ಈಗ ವೀರೇಂದ್ರ ವಿಷಯ ಯಾಕೆ ತೆಗೆದ್ರಿ ಈಗ ಅಂತ ಬ್ಲ್ಯಾಕ್ ಮೇಲ್
ಹಿಂದೆ ಕೇಂದ್ರದ ಮಂತ್ರಿ ಆಗಿದ್ದವರು ಏನಂತ ಗೊತ್ತಿರೋದಿಲ್ಲ ನಿಮ್ಗೆ, ಏನ್
ಆಯ್ತು, ಪ್ರಶ್ನೆ ಆದ
ಮಾಡ್ತೀರ ನಮಗೆ?
ಮಾತಾಡ್ತೀವಿ ಅಂತಲೂ ಗೊತ್ತಿರಲ್ಲ,
ನಂತರ ನೋಡುವ.
ವೀರೇಂದ್ರ ತೆಗೀರಿ, ಪೂವೇಂದ್ರ ತೆಗೀರಿ, ಯಾರ್ದು ತೆಗಿತೀರಿ ತೆಗೀರಿ.
ಯಾವ ನಿಲುವು ತಗೊಳ್ತೀರಿ ಅಂತಲೂ ಗೊತ್ತಿರಲ್ಲ. Go on changing your stand always. ಒಂದ್ಸಾರಿ ಹೇಳ್ತೀರಿ 2,500 ರೂಪಾಯಿ ಕೊಡಬೇಕು, 2,500 ಕೋಟಿ ಕೊಡಬೇಕು ಚೀಫ್ ಮಿನಿಸ್ಟರ್ ಆಗ್ಬೇಕಾಗಿರೋ ಅಂತ ಹೇಳ್ತಾರೆ. ಆಮೇಲೆ ಅದರಿಂದ ಹಿಂದಕ್ಕೆ ಹೊರ್ಟೋಯ್ತಾರೆ.
ಈಗ ಪ್ರಶ್ನೋತ್ತರ ಸ್ಟಾರ್ಟ್ ಆಗ್ಲಿ.
ಅದನ್ನ ದಾಖಲೆ ಇಡ್ರಿ, CBI ತನಿಖೆ ಕೊಡ್ರಿ. ನಿಮ್ ತಾಕತ್ತಿದ್ರೆ, ನಿಮ್ಮ ದಮ್ ಇದ್ರೆ, ತಾಕತ್ತಿದ್ರೆ CBI ಕೊಡ್ರಿ.
CBI ಕೊಡ್ರಿ ತನಿಖೆಗೆ, ಅದನ್ನ ಕೊಡ್ರಿ CBI ತನಿಖೆಗೆ. ನಿಮ್ ಸರ್ಕಾರ ಇದ್ದಾಗ ಯಾಕೆ ಕೇಳಲಿಲ್ಲ
ನನ್ನ ಹೇಳಿಕೆನ CBI
ಯತ್ನಾಳ್
CBI ಕೊಡ್ಬೇಕು ಅಂತ? ಯಾಕೆ ಕೇಳಲಿಲ್ಲ?
ಕೊಡಿ, ನಾ ತಯಾರದನ್ನ ಕೊಡಿ.
ಸುಮ್ಮನೆ ಏನೋ ಬಾಯಿ ಬಂದಾಗ ಏನೋ ಮಾತಾಡ್ತಾರೆ.
ಆ ಮಂತ್ರಿಗಳೆಲ್ಲ ಕೂತ್ಕೊಳ್ಳಿ.
ಸೋಮನೆ
ಮಂತ್ರಿ ಅವರೇ ಕೂತ್ಕೊಳ್ಳಿ, ಮಂತ್ರಿ ಅವರೇ ಕೂತ್ಕೊಳ್ಳಿ. ನೀವು ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ? ತಂಗಡಿಗೆ ಅವರೇ, ಬೈ ಸುರೇಶ್, ಮಂತ್ರಿ ಕೂತ್ಕೊಳ್ಳಿ. ನೀವು ಯಾಕೆ ಅದಕ್ಕೆ ಮಹತ್ವ ಕೊಡ್ತೀರಿ?